ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆರ್ಥಿಕವಾಗಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಹಾಯ ಮಾಡಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವಪ್ರಿಯ ನಾಗರಾಜು ಅವರ ಅಧ್ಯಕ್ಷತೆಯಲ್ಲಿ ಮಂಡ್ಯ ಜಿಲ್ಲೆ ಕಿರುಗಾವಲು ಗ್ರಾಮದಲ್ಲಿ 67ನೇ ಮಹಾಮನೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ರೀಮತಿ ಸುಜಾತರವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶ್ರೀಮತಿ ಮಂಗಳಮ್ಮ ಮಹಾದೇವರವರಿಗೆ ಬಸವಪ್ರಿಯ ನಾಗರಾಜರವರು ಅಭಿನಂದನಾ ಪತ್ರ ನೀಡಿ ಗೌರವ ಸನ್ಮಾನವನ್ನು ಮಾಡಿದರು ಮತ್ತು ಪರಶುಮೂರ್ತಿಯವರು ವಚನ ಗಾಯನ ನಡೆಸಿದರು ಮತ್ತು
ನಾನಾದೇವತಾ
ಮಡಿವಾಳ ಮಾಚದೇವರ ಬಗ್ಗೆ, ಬಸವಣ್ಣನವರ ಬಗ್ಗೆ
ಸಿದ್ಧ್ಯರ್ಥಂ ಆಧ್ಯಾತ್ಮಿಕ ತಾಪ ಆದಿಭೌತಿಕ ತಾಪ ಆದಿದೈವಿಕ ತಾಪ ಸಕಲ ತಾಪತ್ರಯ ನಿವಾರಣಾರ್ಥಂಚ ಶ್ರೀ ಗುರು ಲಿಂಗ ಜಂಗಮ ವೀರ ಮಹೇಶ್ವರ ನಾನಾದೇವತಾ ಸಮ್ಮುಖೇನ ಶ್ರೀ ವಿಶ್ವಗುರು ಬಸವಣ್ಣ
ಆಧ್ಯಾತ್ಮಿಕ ತಾಪ ಆದಿಭೌತಿಕ ತಾಪ ಆದಿದೈವಿಕ ತಾಪ ಸಕಲ ತಾಪತ್ರಯ ನಿವಾರಣಾರ್ಥಂಚ ಶ್ರೀ ಗುರು ಲಿಂಗ ಜಂಗಮ ವೀರ ಮಹೇಶ್ವರ ನಾನಾದೇವತಾ ಸಮ್ಮುಖೇನ ಶ್ರೀ ವಿಶ್ವಗುರು ಬಸವಣ್ಣ ಅಷ್ಟೋತ್ತರ ನಾಮಾವಳಿ ಮಹಾ ಮಂಗಳಾರತಿ ಪೂಜಾಂ ಅಹಂ ಕರಿಷ್ಯೆ ಇತಿ ಸಂಕಲ್ಪೆ.
ಅಷ್ಟೋತ್ತರ ನಾಮಾವಳಿ ಮಹಾ ಮಂಗಳಾರತಿ ಕರಿಷ್ಯೆ.
ಹರಃ ಓಂ. ಶ್ರೀ ಗುರು ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ಜಲೇಸ್ಮಿನ್ ಸನ್ನಿಧಂ ಕುರು. ಓಂ ಶ್ರೀ ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ತದಂಗಂ ವೃಷಭಾಕಾರಂ ಚಿದ್ಭಸ್ಮಂ ದಿವ್ಯಧಾರಣಂ ಭಸ್ಮಂ ಧಾರಣಂ ಕಾರಯಾಮಿ. ಹರಃ ಓಂ. ಗಂಧದ್ವಾರಾದಿಗಂಧಂ ಪರಿಮಳಯುಕ್ತ ದಿವ್ಯಗಂಧಂ ಧಾರಯಾಮಿ. ಕೃಪಯಾ ಪರಮೇಶ್ವರ ಶ್ರೀ ಜಗಜ್ಯೋತಿ ಬಸವೇಶ್ವರ ಸ್ವಾಮಿನಃ ಕೃಪಾಶೀರ್ವಾದ ಸಿದ್ಧ್ಯರ್ಥಂ. ಹರಃ ಓಂ. ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರಹಾರತಿ. ನಾನೀನೆಂಬುದ ಬಿಡಿರಿ, ಸದ್ಗುರು ಸಾಕ್ಷಿ ಜ್ಞಾನಿಗಳ ಕಳೆದುಳಿದು ಬೇಗ ಮಾನವ ಜನ್ಮದ ಬೆಳಕಿನಲ್ಲಿ ಹೀನ ವಿಷಯದಾಸೆ ಹಿಂದುಳಿದು ಗುರುವಿನ ಧ್ಯಾನವೇ ಗತಿಯೆಂದು ಮನ ಮುಟ್ಟಿ ಬೆಳಗಿರಿ.
ಅವ್ರ ತಲೆನೇ ಬರ್ತದೆ.
ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಸ್ಥವರ್ಣದ ಸ್ಥಳದಿ ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭ.
ಕೊಟ್ಟಾನೆ ಗುರು ನಮಗೆ ಮಾಡಿದ್ದ ಫಲದಿಂದ, ಮಾಡಿದ್ದ ಮನಸಿದ್ದರೆ ಸರಿಟ್ಟು ಬೆಳಗಿರಿ. ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ಓಂ ಶ್ರೀ ಸದ್ಗುರುವೇ ಕ್ರಿಯಾಗುರುವೇ ನಿತ್ಯ ಗುರುವೇ ಆನಂದ ಗುರುವೇ ಶ್ರೀ ಬಸವೇಶ್ವರ ಸ್ವಾಮಿನೇ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ. ದೀಪಂ ದರ್ಶಯಾಮಿ. ತದನಂತರಂ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರಂ ಆಚಮನೀಯಂ ಸಮರ್ಪಯಾಮಿ. ಹರಹ ಓಂ. ಪುಟಿ ಧೂಪದಾರ್ತಿನೋ ಅಥವಾ ಕರ್ಪೂರದಾರ್ತಿ ಏನಿಲ್ವೋ ಪುಟಿ?
ಕರ್ಪೂರ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದಂ ಭವಂ ಭವಾನಿ ಸಹಿತಂ ನಮಾಮಿ. ಗುಣಾತೀತಕಾಂತಂ ಪರಬ್ರಹ್ಮ ಶಾಂತಂ ಸುವಿದ್ಯಾಧಿದೇವಂ ಭವಾರಣ್ಯಧಾಮಂ ಉಮಾಕಾಂತದೀಶಂ ಜರಾಜನ್ಮನಾಶಂ ಸ್ವಯಂ ಜ್ಯೋತಿಲಿಂಗಂ ನಮೋ ಇಷ್ಟಲಿಂಗಂ ಮಹಾದೇವದೇವಂ ಮಹಾಪಾಪನಾಶಂ ಚಿದಾಭಸ್ಮಲಿಂಗಂ ನಮೋ ಶ್ರೀ ಬಸವೇಶ್ವರ ಸ್ವಾಮಿನೇ ನಮಃ. ಇದು ಇದ್ರೊಳಗಡೆ ಇಟ್ಕೊಳ್ಳಿ, ಕೊಡಿ ಎಲ್ಲರೂ. ಎಲ್ಲ.
ಆರತಿ ಎತ್ತೀರೋ, ಆರತಿ ಬೆಳಗೀರೋ ನಮ್ಮ ಸಿದ್ದಪ್ಪ ದೇವರಿಗೆ, ನಮ್ಮ ರಾಚಪ್ಪ ದೇವರ ಪಾದಕ್ಕೆ ಅಸ್ತೆ ಎಲ್ಲಾರು.
ನಿಮ್ಮದಯ್ಯ ಎನ್ನ ಮಾನ ಅಪಮಾನವು ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವಾ, ತಂದೆ ನೀನು, ತಾಯಿ ನೀನು, ಬಂಧು ನೀನು ಬಂಧು ನೀನು, ಬಳಗ ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಆಡಲದ್ದು ನೀರಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಶರಣು ಶರಣಾರ್ಥಿ. ಬಸವಾದಿ ಬರುವುದನ್ನು ಸ್ಮರಿಸಿಕೊಳ್ಳುತ್ತಾ ಈ ಕಿರುವ ಗ್ರಾಮದಲ್ಲಿ ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ನಾವು 66ನೇ ಕಾರ್ಯಕ್ರಮ ಮಹಾಮನೆ ಈ ದಿನ ಇವತ್ತು 12 ಶತಮಾನದ ಮಡಿವಾಳ ಮಾಚಿ ಜಯಂತಿ ಇವತ್ತು ನಾವು ಆಯೋಜಿಸಲಾಗಿದೆ. ಮಡಿವಾಳ ಮಾಚಿದೇವ ಅಂದರೆ ಅವರು ಎನ್ನ ಮನ ಬಸವಣ್ಣ, ಎನ್ನ ವಾಕು ಚೆನ್ನ ಬಸವಣ್ಣ, ಎನ್ನ ಕಾಯ ಪ್ರಭುದೇವರು, ಎನ್ನ ವರವರು ಶ್ರೀಕಾರಣರ ಸುದ್ದಿಯಿಂದ ಆಯ್ತು, ಸಮಯ.
ಸ್ವಾಮಿ.
ನಂಬಿ ನಂಬಿ ನಮೋ ನಮಃ.
ನಂಬಿ ನಂಬಿ ನಮೋ ನಮಃ ಎನ್ನುತ್ತಿದ್ದೇನೆ ಕಲಿದೇವ. ಮಡಿವಾಳ ಮಾಚಿದೇವರ 1112, 1130ರಲ್ಲಿ ಕರ್ನಾಟಕದಿಂದ ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ನಗರ, ಉತ್ತರ ಕರ್ನಾಟಕ, ಇನ್ನೂ ಹಲವು ಕಡೆ ಹಾಸನ ಜಿಲ್ಲೆಯೆಲ್ಲ ಕಾರ್ಯಕ್ರಮ ಮುಗಿಸಿಕೊಂಡು ಈ ಕಿರುಗಾವಲಿನಲ್ಲಿ ನಮ್ಮ ಮಾಚಿಯ ಸಮಾಜದವರಿಗೆ ನಾವು ಕಾರ್ಯಕ್ರಮ ಮಾಡಬೇಕಂದ್ರೆ ಸರಳವಾಗಿ ಉದಾರವಾಗಿ ಒಪ್ಕೊಂಡಿದ್ದಾರೆ. ಇವತ್ತು ಅವರಿಗೆ ಈ ಮನೆಯವರಿಗೂ ಶರಣಾರ್ಥಿ. ಈ 66ನೇ ಮಹಾಮನೆ ಕಾರ್ಯಕ್ರಮವನ್ನು ನಮ್ಮ ಜನಪ್ರಿಯಾದ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಸುಜಾತಮ್ಮರು ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ನಮ್ಮ ತುಂಬ ಹೃದಯ ಪರವಾಗಿ, ಬಸವಣ್ಣ ಪರವಾಗಿ, ಮಡಿವಾಳ ಮಾಚಿ ಪರವಾಗಿ ತಮಗೆಲ್ಲ ಶರಣಾರ್ಥಿಗಳು. ಪ್ರತಿನಿಧಿಯಾದ ವೀರಾಜಿಪುರ ಮಲ್ಲಪ್ಪನವರು ಸಹ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ತಮ್ಮಲ್ಲಿ ಶರಣಾರ್ಥಿಗಳು. ಈ ಕಾರ್ಯಕ್ರಮ ಶಾಲಿನಿ, ಚಿಕ್ತಾಯಮ್ಮ, ಮಂಗಳಮ್ಮ, ಆಮೇಲೆ ಎಂ ಮಲ್ಲಪ್ಪನವರು, ಅನಿಲ್ ಅವರು, ಇನ್ನು ಎಲ್ಲರೂ ಹೆಣ್ಣು ಮಕ್ಕಳು ಸಹ ಭಾಗವಹಿಸಿದ್ದಾರೆ. ಪುಟಾಣಿ ಮಕ್ಕಳಿಗೂ ತಾಯಂದಿರಿಗೂ ನಮ್ಮ ಬೆಂಗಳೂರು ಬಸವಧರ್ಮ ಕೇಂದ್ರ ಮಹಾಮನೆ ಕಾರ್ಯಕ್ರಮವು ತಮಗೆಲ್ಲ ಶರಣು ಶರಣಾರ್ಥಿ. ಇವತ್ತು ನಮ್ಮ ಇವರು ಸುದೀರ್ಘವಾಗಿ ಘಂಟಾಸಾಲವಾಗಿ ಭಕ್ತಿ ಭಾವನೆಯಿಂದ ಪೂಜೆ ಮೂಲಕವಾಗಿ ಒಳ್ಳೆಯ ವಚನ ಹಾಡಿ ಆ ಪೂಜೆ ಮಾಡಿದ್ದಾರೆ. ಅವರು ಸಹ ನಮ್ಮ ಪರಶುಮೂರ್ತಿಯವರಿಗೆ ಮಡಿವಾಳ ಮಾಚಿದೇವ ಸಮಾಜ ಪರವಾಗಿ ಮಹಾಪರ ಭಕ್ತಿಯಿಂದ ಶರಣಾರ್ಥಿ. ಈ ದಿನ ನಮ್ಮ ಸುರೇಶ್ ಅವರು, ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿ ಸುರೇಶ್ ಅವರು ಒಂದು ಅನುಭವ ಚಿಂತನೆ ಮಡಿವಾಳ ಮಾಚಿದೇವರಿಗೆ ಮಾಡ್ತಾ ಇರ್ತಾರೆ. ಎಲ್ಲ ಸಹ ಅನುಭವ ಹಂಚ್ಕೊಂಡು ತಾವುಗಳು ಹೇಳ್ಕೊಂಡು ಅನುಸರಿಸಬೇಕು. ನಾಳೆ ಎಲ್ಲ ಬಗ್ಗೆ ಬಸವನ ಬಗ್ಗೆ ಎಲ್ಲರೂ ವಿಭೂತಿ ಆಗಬೇಕಂತ ಹೇಳಿ ಎಲ್ಲ ಶರಣಾರ್ಥಿ.
ಕಾಮಿಸದೆ ಕೊಡದು ಕಾಮಧೇನು, ಕಾಮಿಸದೆ ಕೊಡದು ಕಾಮಧೇನು, ಕಲ್ಪಿಸದೆ ಕೊಡದು ಕಲ್ಪಿಸದೆ ಕೊಡದು ಕಲ್ಪವೃಕ್ಷ, ಕಾಮಿಸದೆ ಕೊಡದು ಕಾಮಧೇನು, ಚಿಂತಿಸದೆ ಕೊಡದು ಚಿಂತಿಸದೆ ಕೊಡದು ಚಿಂತಾಮಣಿಯು, ಕಾಮಿಸದೆ ಕೊಡದು ಕಾಮಧೇನು, ಭಾವಿಸದೆ ಕೊಡದು ಭಾವಿಸದೆ ಕೊಡನು ಭಗವಂತನು, ಭಾವಿಸದೆ ಕೊಡನು ಭಗವಂತನು, ಕಾಮಿಸದೆ ಕೊಡದು ಕಾಮಧೇನು, ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ, ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ ಭಾವಿಸದೆ ಕೊಡುತ್ತಿಪ್ಪರು ನೋಡ ನಿಮ್ಮ ಶರಣರು, ಕೊಡುತ್ತಿಪ್ಪರು ನೋಡ ನಿಮ್ಮ ಶರಣರು, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವಾ.
ಎಲ್ಲರಿಗೂ ಅರಿವು ಮೂಡಿಸಿದ್ದ ಅವ್ರಿಗೂ ಸಹ ನಾವು ಶರಣಾರ್ಥಿಗಳು.
ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಭಾವಿ, ಬೆಂಗಳೂರು. ಅಭಿನಂದನಾ ಪತ್ರ. ಅಸಮ ಶಿವಲಿಂಗ ಕೈವಶವಾಗಿರಲು ವಸುದೆಯ ಮೇಲಣ ಪ್ರತಿಷ್ಠೆಗೆ ಶರಣೆಂದಡೆ ಬಸವಣ್ಣ ಪ್ರಿಯ ಲಿಂಗದ ಚೇತನದಂದೇ.
ಮಡಿ ಮಾಡಿದ ಮಡಿವಾಳ ಮಾಚಿದೇವನಿಗೆ ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.
ಜಯ ಬಸವೇಶ.
ಜಯ ಬಸವೇಶ.
ಶರಣಾರ್ಥಿಗಳು. ಜಯ ಮುರುಗೇಶ.
ಜೈ ಮುರುಗೇಶ.
ಶರಣಾರ್ಥಿಗಳು. ಬಸವಾದಿ ಪ್ರಮುಖರಿಗೆ ಭಕ್ತಿಯಿಂದ ಶರಣಾರ್ಥಿಗಳು.
ಭಕ್ತಿಯಿಂದ
ಶರಣ ಶರಣಾರ್ಥಿಗಳು.
ಶರಣಾರ್ಥಿಗಳು.
ಬಸವ ಧರ್ಮದ ಕೇಂದ್ರದ ವತಿಯಿಂದ ಮನೆ ಮನೆಗಳಲ್ಲಿ ಮಹಾಮನೆ ಕಾರ್ಯಕ್ರಮ ಅಂತ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಕಳೆದ ಶ್ರಾವಣ ಮಾಸದಲ್ಲಿ ಸುಮಾರು 65 ಮನೆಗಳಲ್ಲಿ ಹೋಗಿ ನಾವು ಈ ಮನಮುಟ್ಟುವಂಥ ಬಸವಾದಿ ಪ್ರಮಥರ ಅವರ ಆಚಾರ ವಿಚಾರಗಳನ್ನು ತಿಳಿಸ್ಕೊಡ್ತಾ ಬಂದ್ವಿ. ಭಾದ್ರಪದ ಮಾಸದಲ್ಲಿ ಮೊದಲನೆಯದಾಗಿ ನಾವು ನಮಗೆ ಗಣಪತಿ ರೂಪದಲ್ಲಿ ಮೊದಲನೇ ಪೂಜೆ ಅಂತಾರಲ್ಲ, ಹಾಗೆ ಭಾದ್ರಪದ ಮಾಸದ ಮೊದಲನೆಯ ಇದು ಮಡಿವಾಳ ಮಾಚಿದೇವರು ಅಂದರೆ ಬಸವಣ್ಣನವರ ಬಲಗೈ ಬಂಟನಾಗಿದ್ದಂಥವರು. ಹಾಗೆ ಮಡಿವಾಳ ಮಾಚಿದೇವರ ಇತಿಹಾಸವನ್ನು ತೆಗೆದುಕೊಂಡಾಗ ಸಾಕ್ಷಾತ್ ವೀರಭದ್ರನ ರೂಪದಲ್ಲೇ ಇದ್ದವರು, ವೀರಭದ್ರನ ಅಂಶಭೂತಿಯರು. ಮಡಿವಾಳ ಮಾಚಯ್ಯನವರನ್ನ ಏನು ಹೇಳ್ತಾರೆ ಅಂತ ಅಂದರೆ, ತನ್ನ ದಕ್ಷ ಯಜ್ಞನ ಕಥೆಯೆಲ್ಲ ಕೇಳಿದಿರಲ್ಲ, ದಕ್ಷ ಯಜ್ಞ ನಾಟಕ ನೋಡಿದ್ದೀರಿ. ಆ ನಾಟಕವನ್ನು ನೋಡಿದಾಗ ಅವನ ದಕ್ಷ ಬ್ರಹ್ಮನ ಸಂಹಾರವನ್ನು ಮಾಡ್ಕೊಂಡು ಬಂದಾಗ ತುಂಬ ಉತ್ಸಾಹ ಉಲ್ಲಾಸ ಆಗುತ್ತೆ. ಯಾಕೆಂದರೆ ಅದರ ಉತ್ಸಾಹ ಉಲ್ಲಾಸಗಳು ನಮ್ಮಂಥ ಸೈನಿಕರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನಾವು ಕಾರ್ಗಿಲ್ ಯುದ್ಧ ಆದಾಗ ಹಾಗೇ ಇತ್ತು. ಊಟ ತಿಂಡಿನೂ ರಕ್ತಗಳ ಗತವಾಗಿದ್ರು ಕೂಡ ಹೊಟ್ಟೆ ಹಸಿತಿತ್ತಲ್ಲ, ಹೋರಾಟ ಮಾಡಿಬಿಡ್ತಿದ್ವಿ. ಹೊಟ್ಟೆ ಹಸಿತಿದ್ದಾಗ ರಕ್ತ ಆಗಿದೆ ಅನ್ನೋದು ನೋಡ್ಕೊಳ್ದೇನೆ ಕೊಟ್ಟಂಥ ತಿಂಡಿಯ ಗಬಗಬನ್ ಕೈನೇ ತೊಳೆದು ತಿಂದಿದ್ದೀವಿ ನಾವು ಕೂಡ. ಆ ರೀತಿ ವೀರಾವೇಶದಿಂದ ತನ್ನ ಆಜ್ಞೆ ಕೊಟ್ಟಂಥ ಶಿವನ ಕೈಲಾಸ ಪರ್ವತಕ್ಕೆ ಅವನು ಬಂದಾಗ ಶಿವಗಣರೆಲ್ಲ ಇರ್ತಾರಲ್ಲ, ಅವನು ಸಹ ದಕ್ಷಯಜ್ಞನ ಸಂಹಾರ ಮಾಡಿದಾಗ ಅವನ ವಸ್ತ್ರದ ತುಂಬೆಲ್ಲ ರಕ್ತದ ಕಣಗಳಿರ್ತದೆ. ಆ ವೀರಾವೇಶದಲ್ಲಿ, ಏ ಅಪ್ಪ, ನೀನು ಕೊಟ್ಟಿರ್ತ ಕಾರ್ಯವನ್ನು ನಾನು ಜಯಿಸಿದೆ ಮಾಡಿದೆ ಅಂತ ಹೊರಗಡೆ ಬರ್ತಾರಲ್ಲ, ಬಂದಾಗ ಅವರಿಂದ ಆರಿದಂಥ ಅಲ್ಲಿ ಇದ್ದಂಥ ಶಿವಗಣರೆಲ್ಲರ ಮೇಲೆ ಅವನ ವಸ್ತ್ರದಲ್ಲಿದ್ದ ರಕ್ತದ ಕಣಗಳೆಲ್ಲ ಬಿದ್ದು ಮೈಲಿಗೆ ಆಯಿತು ಎಂಬ ಒಂದು ಮನವರಿಕೆ ಆಗ್ತದೆ. ಅದು ಕೂಡ ಶಿವನಿಗೆ ಕೂಡ ಅರ್ಪಿತವಾಗುತ್ತೆ. ಅವನು ಮೊದಲು ತನ್ನಲ್ಲಿ ಸಂಕೋಚ ಪಟ್ಕೋತಾನೆ, ಕಾಣದೆ ಇವ್ರನ್ನೆಲ್ಲರನ್ನು ಮೈಲಿಗೆ ಮಾಡಿಬಿಟ್ನಲ್ಲ, ಇದು ಶಿವಮಯವಾದಂಥ ಸ್ಥಳ ಅಂತೇಳಿ. ಆಗ ನಿನ್ನ ಪಶ್ಚಾತ್ತಾಪಕ್ಕಿದೆ ಒಂದೇ ದಾರಿ, ನೀನು ಮುಂದೆ ಶುಚಿಬದ್ಧರಾಗಿ, ಮನಬದ್ಧರಾಗಿ, ಮನಶುಚಿಗಳಾಗಿ, ತನುಶುಚಿಗಳಾಗಿ ಯಾರು ಈ ಶಿವನನ್ನ ಧ್ಯಾನವನ್ನು ಮಾಡ್ತಾರೆ, ಅಂಥವರ ಬಟ್ಟೆಯನ್ನು ಒಗೆಯುವುದನ್ನು ಶುಭ್ರ ಮಾಡುವ ಕಾಯಕದಲ್ಲಿ ಹುಟ್ಟಿ ಬಾ ನೀನು, ಹುಟ್ಟಿ ಬಂದು ಒಬ್ಬ ಶರಣನಾಗಿ ಆ ಶರಣ ಸಾಂಗತ್ಯದಲ್ಲಿ ನೀನು ಬೆಳ್ಕೊಂಡು ಬಾ ಅಂತೇಳಿ. ಅದೇ ರೀತಿಯಾಗಿ ಮಡಿವಾಳ ಮಾಚಯ್ಯನವರು ವೀರಭದ್ರನು ಕಲ್ಪಿಸಿಕೊಟ್ಟಂಥ ಒಂದು ಭೀಮ ಪುರಾಣದಲ್ಲಿ ಬರುವಂಥ ಕಥೆ ಇದು. ಅದೇ ರೀತಿಯಲ್ಲಿ ಭೀಮಕವಿ ಬರೆದಂಥ ಪುರಾಣದಲ್ಲಿ ಬಸವಣ್ಣನವನ್ನು ಕೂಡ ನಾವೆಲ್ಲರೂ ಸಾಮಾನ್ಯವಾಗೆಲ್ಲ ಅನ್ಕೊಂಡ್ಬಿಟ್ಟಿದ್ದೀವಿ, ಬಸವಣ್ಣ ಅಂದರೆ ಎತ್ತು, ಎಲ್ಲಿ ಬಸವೇಶ್ವರನ ದೇವಸ್ಥಾನ ಇದೆ ಅಂತ ಅಂದ್ಬಿಟ್ಟು. ಹಿಂದಿನ ಕಾಲದಲ್ಲಿ 12ನೇ ಶತಮಾನದವರೆಗೆ ನಂದೀಶ್ವರ, ನಂದಿಕೇಶ್ವರ ಅಂತೇಳಿ ದೇವಸ್ಥಾನದ ನಂದಿಯ ದೇವಾಲಯಗಳನ್ನ ಪೂಜೆ ಮಾಡ್ತಾ ಇದ್ರು. ಸೊ ಅವನು ಕೂಡ ಅಂದಿನ ಕಾಲಮಾನದಲ್ಲಿ 12ನೇ ಶತಮಾನದಲ್ಲಿ, ಈಗ 21ನೇ ಶತಮಾನವನ್ನು ಕಳೆದು ಮುಂದೆ ಹೋಗ್ತಾ ಇದ್ರು ಕೂಡ ಇಂದಿಗೂ ಕೂಡ ನಮ್ಮಲ್ಲಿ ಇನ್ನೂ ಒಳಗಡೆ ಎಲ್ಲೋ ನಾನು ಮೇಲು ನಾನು ಕೀಳು ಅನ್ನುವ ಆ ಒಂದು ಭಾವನೆ ಈಗಲೂ ಪರಿಪಕ್ವವಾಗಿದೆ. ಅದೇ ರೀತಿ ಅಕ್ಕ ಅವರಂಥ ರಾಜಕಾರಣಿಗಳು ಕೂಡ ಅವರ ಸೀಟನ್ನು ಇದನ್ನು ಉಳಿಸ್ಕೋಬೇಕು ಅನ್ನೋದಕ್ಕೆ ಆ ಜಾತಿ ಎನ್ನುವ ಪದಗಳಿಗೆ ನೀರುಗ್ತಾ ಇದ್ದಾರೆ.
ಬೆಳೆಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ.
ಅಂದರೆ ಪ್ರಸ್ತುತ ವಾತಾವರಣದಲ್ಲಿರುವಂಥ ವಿಚಾರಗಳು ಅಕ್ಕ, ಯಾಕೆಂದರೆ ನಾವು ಬಸವಾದಿ ಪ್ರಮುಖರ ವಿಚಾರಗಳನ್ನ ಹೇಳಬೇಕು ಅಂತ ಅಂದಾಗ ತಮ್ಮೆಲ್ಲರಿಗೂ ಮನಮುಟ್ಟೋಕೆ ಇರುವಂಥ ಸತ್ಯಗಳನ್ನು ಅಂಗೈನ ಉಣ್ಣಿಗೆ ಕನ್ನಡಿ ಬೇಕೆ ಎಂಬುವ ರೀತಿಯಲ್ಲಿ ನಮ್ಮ ನುಡಿಗಳಿವೆ. ನಮ್ಮ ಶಿವಶರಣರು ನುಡಿಗಳು ಇದಾಗಿದ್ರು. ಅಂದರೆ ರಾಜಕಾರಣಿಗಳು ತಪ್ಪು ಅಂತಲ್ಲ, ನೀವು ಜನಸೇವೆ ಮಾಡ್ತಾ ಇದ್ದೀರಾ, ಆ ಪ್ರಸ್ತುತ ವಾತಾವರಣಕ್ಕೆ ತಕ್ಕಾಗಿ ನೀವು ನಡ್ಕೋತಾ ಇದ್ದೀರಾ.
ಅಂತೇಳು ಬೀಗ
ಅದೇ ರೀತಿ ನೀವು ಕುಣಿಸಿದಾಗೆ ನಾವು ಕುಣಿತಾ ಇದ್ದೀವಿ ಸೂತ್ರಧಾರರಾಗಿ.
ಬೀಗ
12ನೇ ಶತಮಾನದಲ್ಲಿ ಇದ್ದಂತಹ ಎಲ್ಲ ವಿಚಾರಗಳನ್ನು, ಆಗ ಇದ್ದಂಥ ನಾಲ್ಕು ವರ್ಣಗಳ ರೀತಿ ಇತ್ತು.
ಇದೇನೆ ಇದೊಳಗದು ಅದು ಒಂದು ಚೀಲ ಕ್ಷತ್ರಿಯ, ವೈಶ್ಯ,
ಮೊದಲನೆಯದಾಗಿ ಬ್ರಾಹ್ಮಣ, ಎರಡನೆಯದಾಗಿ ಕ್ಷತ್ರಿಯ, ಮೂರನೆಯದಾಗಿ ವೈಶ್ಯ, ನಾಲ್ಕನೆಯದಾಗಿ ಶೂದ್ರ. ನಾವೆಲ್ಲರೂ ಯಾರು? ಶೂದ್ರರು.
ಸೂತ್ರಧಾರ.
ಲಿಂಗಾಯತ, ಈಗೇನು ನಾವು ಜಾತಿ ಪದ್ಧತಿ ಮಾಡ್ಕೊಂಡು ಗೌಡ, ಲಿಂಗಾಯತ, ಬಾಕಿ ಎಲ್ಲ ನಮ್ಮ ಉಪಕುಲಗಳಿದಾರಲ್ಲ, ಅದನ್ನ ಬಿಟ್ಟರೆ ಪಂಚಮರೆಂದು ಕೂಡ ವರ್ಗೀಕೃತರಾಗಿದ್ದಾದರೂ ಆಗಿರ್ಬೋದು, ನಾನಾದರೂ ಆಗಿರಬಹುದು.
ಹೌದು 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 ಹೌದು.
ರಾಜಕಾರಣಿಯ ಒಬ್ಬ MLA ಅವರ ಮಗಳು ಅಂತೇಳಿ ಇವ್ರು ನಾಳೆ ದಿನ ವಿಧಾನಸಭೆಗೆ ಕಳ್ಸ್ಕೊಡಲ್ಲ. ಅವರು ವಿಧಾನಸಭೆಗೆ ಹೋಗ್ಬೇಕು, ಇವರು ಅಲ್ಲಿ ಅರ್ಹತೆ ತಗೋಬೇಕು ಅಂದ್ರೆ ವಿಧಾನಸಭೆಗೆ ಹೋಗ್ಬೇಕು ಅಂದ್ರೆ ಇವ್ರು ಗೆಲ್ಬೇಕು, MLA ಆಗಬೇಕು.
ಆಗಲ್ಲ, ಅವರಿಲ್ಲೇ ಇರಬೇಕು. ಹೌದು ಹೌದು,
ಡಾಕ್ಟರ್ ಮಗ ಆಗ್ಬಿಟ್ಟಿದ್ದಾನೆ, ಇಲ್ಲ ಮಾಸ್ಟರ್ ಮಗ ಆಗ್ಬಿಟ್ಟಿದ್ದಾನೆ ಅಂದ್ಬಿಟ್ಟು ಮಾಸ್ಟರ್ ಮಗನ ಕೈಲಿ ಅವ್ನು ಓದ್ದೇ ಹೋದ್ರೆ ಅವನ ಕೈಲಿ ನಾವು ಪಾಠ ಮಾಡಿಸ್ಕೊಳ್ಳಲ್ಲ.
ಆಗಲ್ಲ ಬಿಡಿ.
ಡಾಕ್ಟರ್ ಕೈಲಿ ಮಾಡಬೇಕು ಅಂದ್ರೆ ಮಾಡ್ಬೇಕಲ್ಲ. ಹಾಗೆ ನಾವು ಶಿವಶರಣರಾಗಬೇಕು ಅಂತಂದ್ರೂ ಆ ಬಸವಾದಿ ಪ್ರಮಥರ ವಿಚಾರಧಾರೆಗಳನ್ನ ತಿಳ್ಕೊಬೇಕು.
ಭಾಳ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.